ಇರ್ಲಾರ್ದು ಇರುವೆ ಬಿಟ್ಕೊಳ್ಳೋದು ಅಂತಾರಲ್ಲ, ಹಂಗೆ ಆಗೋಗ್ಬಿಟ್ಟಿದೆ. ಅವತ್ತೇನೋ ಅದ್ರ ಪಾಡಿಗೆ ಅದು ಗಣೇಶ ವಿಸರ್ಜನೆಗೆ ಹೋಗ್ತಾ ಇದ್ರು ಮೆರವಣಿಗೆಯಲ್ಲಿ. ಅವ್ರು ಹೇಳಿದಂಥ ರೂಲ್ಸ್ ಪ್ರಕಾರ ಕೂಡ ನಡ್ಕೊಂಡು ಹೋಗ್ತಾ ಇತ್ತು. ಯಾವ ಒಂದಿಷ್ಟು ಬಂದ್ವು, ಅವಕ್ಕೆ ಯಾವ ಹೇಳಿದ್ರು ಕಿವಿ ಓದಿದ್ವೋ ಗೊತ್ತಿಲ್ಲ, ಹತ್ತಿದ್ವು, ಅದೇನು ಕಲ್ಸಿರ್ತಾರೋ ಗೊತ್ತಿಲ್ಲ, ಮೋಸ್ಟ್ಲಿ ಎಲ್ಲಿ ಕಲ್ತಿದ್ವೋ ಏನೋ, ಹತ್ತಿದ್ರು ಮಸೀದಿ ಮೇಲೆ ಕಲ್ಲು ಬಿಸಾಕಿದ್ರು. ಅದರ ಪರಿಣಾಮ ಇವತ್ತೇನಾಯ್ತು ಅಂತಂದ್ರೆ ಸಾಮೂಹಿಕವಾಗಿ ಗಣೇಶ ವಿಸರ್ಜನೆ ಅತ್ಯಂತ ಅದ್ಧೂರಿಯಾಗಿ ನಡೀತು. ಬೃಹತ್ ಮೆರವಣಿಗೆ ಮೂಲಕ ಈಗ ಗಣೇಶ ಮೂರ್ತಿಗಳು ತಲುಪಿವೆ ಶಿಂಷಾ ನದಿ ತೀರದಲ್ಲಿ. ಸಾಮೂಹಿಕವಾಗಿ ಗಣೇಶ ವಿಸರ್ಜನೆ ನಡೀತಾ ಇದೆ. 3.5 ಕಿಲೋಮೀಟರ್ ವರೆಗೂ ಕೂಡ ಸಾಗಿ ಬಂದಿರುವಂಥದ್ದು ಬೃಹತ್ ಮೆರವಣಿಗೆ. ಅವತ್ತ ಕಲ್ಲು ಎಸ್ದಿರ್ಲಿಲ್ಲ ಅಂದ್ರೆ ಇವತ್ತು ಈ ಮೆರವಣಿಗೆನೇ ಆಗ್ತಿರ್ಲಿಲ್ವೇನೋ. ಐತಿಹಾಸಿಕ ಮೆರವಣಿಗೆ, ಮೊಟ್ಟ ಮೊದಲನೇ ಬಾರಿಗೆ ಮದ್ದೂರಿನಲ್ಲಿ ಈ ರೀತಿಯಾಗಿ ಸಾಮೂಹಿಕ ಗಣೇಶ ಮೆರವಣಿಗೆ ನಡೆದಿರೋದಂತೆ. ಇದೊಂದು ಇವತ್ತು ಈ ವರ್ಷದಿಂದ ಆರಂಭವಾಯ್ತಲ್ಲಿ. 18 ಗಣೇಶ ಮೂರ್ತಿಗಳನ್ನ ಸಾಮೂಹಿಕವಾಗಿ ವಿಸರ್ಜನೆ ಮಾಡುವಂತ ಕಾರ್ಯಕ್ರಮ ಈಗ ನಡೀತಾ ಇದೆ. ಅಲ್ಲಿ ಮೆರವಣಿಗೆ ಮೂಲಕವಾಗಿ ಅತ್ಯಂತ ವಿಜೃಂಭಣೆಯಿಂದ ತಮಟೆಯನ್ನ ಬಾರಿಸ್ಕೊಂಡು, ಡಿಜೆಯನ್ನ ಹಾಕೊಂಡು ಕುಣುಕೊಂಡು ಬಂದ್ರು. ಇಷ್ಟೇ ಸಿಂಪಲ್. ಮೊನ್ನೆ ಆಗಿರುವಂಥದ್ದಕ್ಕೆ ಇವತ್ತು ಇವರು ಶಕ್ತಿ ಪ್ರದರ್ಶನ ಮಾಡ್ಕೊಂಡು ಉತ್ತರವನ್ನ ಕೊಟ್ರು. ನೀನ್ ಅವತ್ತು ಕಲ್ಲು ಹೊಡಿತೀಯ ನಮಗೆ, ಬಾ, ಇವತ್ತು ನಾವು ಮೆರವಣಿಗೆ ಮಾಡ್ಕೊಂಡು ಹೋಗ್ತೀವಿ, ಅದೇನ್ ಮಾಡ್ತೀಯ ನೋಡು ಅನ್ನೋ ರೀತಿಯಲ್ಲೇನೆ ಮೆಸೇಜ್ ಅನ್ನ ಪಾಸ್ ಮಾಡ್ಕೊಂಡೆ ಇವತ್ತು ಮೆರವಣಿಗೆ ಮೂಲಕವಾಗಿ ಬಂದು ಗಣೇಶ ವಿಸರ್ಜನೆಯನ್ನ ಮಾಡಿದ್ರು. ಅದಕ್ಕೆ ಮತ್ತೊಂದಿಷ್ಟು ಬಲ ತುಂಬಿದ್ದು ಅಂತಂದ್ರೆ ಬಿಜೆಪಿ ಮತ್ತು JDSನವರು ಅಲ್ಲಿ ಶಕ್ತಿ ತುಂಬಿ ನಿಂತ್ಕೊಂಡ್ರು. ಬನ್ನಿ, ಏನ್ ಮಾಡ್ತೀರಾ, ಕಲ್ಲು ಹೊಡಿತೀರಾ ನೀವು, ಬನ್ನಿ, ನೀವು ಒಂದ್ ಕಲ್ಲು ಹೊಡಿತೀರಾ, ನಾವು ಇನ್ನೊಂದಿಷ್ಟು 10 ಜನ ಸೇರ್ಕೊಳ್ತೀವಿ. ನೀವು 2 ಕಲ್ಲು ಹೊಡಿತೀರಾ, ನಾವು 20 ಜನ ಸೇರ್ಕೊಳ್ತೀವಿ. ನೀವು 3 ಕಲ್ಲು ಹೊಡಿತೀರಾ, ನಾವು 100 ಜನ ಸೇರ್ಕೊಳ್ತೀವಿ. ಹಂಗೆ ಇವತ್ತು 15,000 ಜನ ಸೇರಿ ಮೆರವಣಿಗೆಯನ್ನ ಮಾಡ್ಕೊಂಡು, 15,000 ಇಲ್ಲ ಅದಕ್ಕಿಂತ ಜಾಸ್ತಿನೇ ಇದ್ದಂಗಿದೆ ಅದು, 3.5 ಕಿಲೋಮೀಟರ್ವರೆಗೂ ಕೂಡ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕಾಣಿಸ್ತಾರೆ ನಿಮ್ಗೆ ಲೆಕ್ಕ, ದಾರಿಯುದ್ದಕ್ಕೂ ಕೂಡ. ಸೊ ಇನ್ನು ನೋಡ್ತಾ ಇದ್ದೀರಾ, ಈಗ ನೇರ ದೃಶ್ಯಾವಳಿಗಳು ನಿಮ್ಗೆ ತೋರಿಸ್ತಾ ಇದ್ದೀವಿ. ಇದು ಮದ್ದೂರಿನಿಂದ ಶಿಂಷಾ ನದಿಯಲ್ಲಿ ವಿಸರ್ಜನೆಯನ್ನ ಮಾಡ್ತಾ ಇರುವಂಥದ್ದು, ಗಣೇಶ ವಿಸರ್ಜನೆಯನ್ನ ಮಾಡ್ತಾ ಇದ್ದಾರೆ. ಸೊ ಅದೆಲ್ಲವೂ ಕೂಡ ನೋಡಿ, ಎಲ್ಲ ಪಾಲನೆ ಮಾಡ್ತೀರಪ್ಪ, ಆದ್ರೆ ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅದನ್ನ ಬಳಕೆ ಮಾಡಿದ್ರಲ್ಲ, ಅದೇ ಎಲ್ಲ ಬೇಜಾರಾಗೋದು. ದಯವಿಟ್ಟು ಇವುಗಳನ್ನು ಬಳಕೆ ಮಾಡಕ್ಕೆ ಹೋಗಬೇಡಿ. ನಿಮ್ಮ ವಿಜೃಂಭಣೆ ಎಲ್ಲವೂ ಕೂಡ ಉತ್ತರ ಕೊಡೋದೇನಿತ್ತು, ಆ ಮುಸ್ಲಿಂ ಸಮುದಾಯಕ್ಕೆ ಯಾವ ರೀತಿ ಮೆಸೇಜನ್ನು ಪಾಸ್ ಮಾಡಬೇಕಾಗಿತ್ತು, ನಮ್ಮ ತಂಟೆಗೆ ಬಂದರೆ ಹುಷಾರ್, ನಾವು ಇನ್ನೂ ಜೋರಾಗಿ ಮಾಡ್ತೀವಿ ಅನ್ನೋದು ಎಲ್ಲವೂ ಓಕೆ ನಿಮ್ಮದು. ಆದರೆ POPಯನ್ನು ಬಳಕೆ ಮಾಡಿಬಿಟ್ಟು ನೀವು ಪೂಜಿಸುವಂಥ ಗಣಪತಿಯನ್ನು ಅಲ್ಲಿ ಎಲ್ಲೋ ತೇಲ್ಕೊಂಡು ಎಲ್ಲೋ ಮೂಲೆಯಲ್ಲಿ ಬೀಳೋ ರೀತಿಯಲ್ಲಿ ಮಾಡಬೇಡ್ರಪ್ಪ. ಮಣ್ಣಿನಿಂದ ಮಾಡಿಸಿ, ಚಿಕ್ಕದಿದ್ರೂ ಚಿಂತೆ ಇಲ್ಲ, ಮಣ್ಣಲ್ಲಿ ನೀರಲ್ಲಿ ಕರಗೋಗ್ಬಿಡುತ್ತೆ ಮಣ್ಣು, ಅದನ್ನು ಮಾಡಿಸಿ. ಏನಕ್ಕೆ ಶೋಕಿಗೋಸ್ಕರ ಮಾಡಿಸೋದಲ್ಲ, ಅದಕ್ಕೊಂದು ನಂಬಿಕೆ, ಅದಕ್ಕೊಂದು ಶ್ರದ್ಧೆ ಎಲ್ಲವೂ ಕೂಡ ಇದ್ದಾವೆ.
ನೋಡಿ, ಅಲ್ಲಿ ಗಣೇಶನನ್ನ ಈಗ ವಿಸರ್ಜನೆಯನ್ನ ಮಾಡಿದ್ರು. ಇವೆಲ್ಲ POP ಇರೋದ್ರಿಂದ ನಿಮಗೆ ಆ ಗಣಪತಿ ಮುಳುಗೋದೂ ಇಲ್ಲ. ಇನ್ನೇನಾಯ್ತು, ಆ್ಯಕ್ಚುಲಿ ಗಣಪತಿ ವಿಸರ್ಜನೆ ಮಾಡಬೇಕಾದ್ರೆ 3 ಬಾರಿ ನೀರಲ್ಲಿ ಮುಳುಗಿಸ್ಬಿಟ್ಟು ಆಮೇಲೆ ಮುಳುಗಿಸ್ತಾರೆ. 3 ಬಾರಿ ಎತ್ತಿ ಮೇಲೆ ಎತ್ತಿ ಹಾಕಬೇಕು ಅದನ್ನು. ಅದಾದ ನಂತರ ನೀವೇನೂ ಇಲ್ಲ, ಶೋಕಿಗೋಸ್ಕರ ದೊಡ್ಡ ದೊಡ್ಡ ಗಣಪತಿ ಮಾಡ್ತೀರಾ. ಅದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇದ್ದಿರುತ್ತೆ POPದು, ಅದು ಮುಳುಗೋದು ಇಲ್ಲ, ಅದೆಲ್ಲೋ ತೇಲ್ಕೊಂಡು ಇನ್ನೆಲ್ಲೋ ಬಿದ್ದಿರುತ್ತೆ. ಆ ಮೂರ್ತಿ ಕೈ ಮುರಿದಿರುತ್ತೆ, ಮುಖ ಎಲ್ಲೋ ಸೊಂಡ್ಲು ಮುರ್ಕೊಂಡು ಹೋಗಿರುತ್ತೆ. ಅದು ಒಂಚೂರು ಇಟ್ಕೊಳ್ಳ್ರಿ, ಅದನ್ನು ಒಂಚೂರು ಪಾಲನೆ ಮಾಡಿ. ಎಲ್ಲ ಮಾಡ್ತೀರಪ್ಪ, ಕುಣಿತೀರಾ, ಎಲ್ಲ ಮಾಡ್ತೀರಾ, ಅದೊಂದು ಪಾಲನೆ ಮಾಡೋಕ್ಕೆ ಏನು ನಿಮಗೆ ಕಷ್ಟ ಮಣ್ಣಿನಿಂದ ಮಾಡೋದ್ರಲ್ಲಿ? ಅಥವಾ ಮಣ್ಣಿನಿಂದ ಮಾಡೋರೇ ಇಲ್ವಾ? ಅಥವಾ ಮಾಡೋರು ನೀವು ಹುಡ್ಕೋದಿಲ್ವಾ? ಎಷ್ಟು ಜನ ಬೇಕ್ರಿ ಮಣ್ಣಿನಲ್ಲಿ ಮಾಡೋರು? 5-5 ಅಡಿಯವರೆಗೂ ಕೂಡ ಮಾಡಿಕೊಡ್ತಾರೆ ನಿಮಗೆ. ಅದಕ್ಕಿಂತಲೂ ಇನ್ನೇನು ಬೇಕು ಮಣ್ಣಿನಲ್ಲಿ? ಅದು ಮಾಡೋದು ತುಂಬ ಈಸಿ ಇದೆ, ಅದೇನು ತುಂಬ ಭಾರ ಆಗೋದಿಲ್ಲ ನಿಮಗೆ.